ತುಳುನಾಡಿನ ಸ್ಪೆಷಲ್ ರಾಗಿ ಮಣ್ಣಿ ಮಾಡುವ ವಿಧಾನ ನೋಡಿ ಹೇಗಿದೆ, ಭಾಳ ಚೆನ್ನಾಗಿ ಆಗ್ತದೆ ರಾಗಿ ಮಣ್ಣಿ, ಹೆಲ್ದಿ ಆ್ಯಂಡ್ ಟೇಸ್ಟಿ. ಬೇಕಾದ ಇಂಗ್ರೀಡಿಯೆಂಟ್ಸ್: ರಾಗಿ ಒಂದು ಕಪ್, ತೆಂಗಿನಕಾಯಿ ತುರಿ, ಬೆಲ್ಲ, ಉಪ್ಪು ಹಾಗೂ ಏಲಕ್ಕಿ ಹಾಗೂ ಸ್ವಲ್ಪ ತುಪ್ಪ. ನೋಡಿ, ಒಂದು ಕಪ್ ರಾಗಿಯನ್ನು ತೆಗೆದುಕೊಳ್ತಾ ಇದ್ದೇನೆ. ರಾಗಿಯನ್ನು ನಾವು ಭಾಳ ಚೆನ್ನಾಗಿ ತೊಳಿಬೇಕಾಗ್ತದೆ. ಇದರಲ್ಲಿ ಕೆಲವೊಮ್ಮೆ ಕಸ, ಧೂಳು ಅಥವಾ ಮರಳು ಎಲ್ಲ ಇರ್ತದೆ. ಹಲವಾರು ಬಾರಿ ತುಂಬ ಚೆನ್ನಾಗಿ ತೊಳಿಬೇಕು. ನಾನೊಂದು ಏಳರಿಂದ ಎಂಟು ಬಾರಿ ತೊಳೆದೆ. ನೋಡಿ, ಈ ರೀತಿ ಚೆಂದ ಮಾಡಿ ತೊಳಿಬೇಕು. ಆಮೇಲೆ ಕೊನೆಗೆ ಮರಳು ಅಥವಾ ಹೊಯ್ಗೆ ಇದ್ದರೆ ಈ ರೀತಿಯಾಗಿ ಗಾಳಿಸಿ ಗಾಳಿಸಿ ತೊಳಿಬೇಕಾಗ್ತದೆ. ನೋಡಿ, ಮೂರು ನಾಲ್ಕು ಸಲ ನಾನು ತೊಳೆದು ಅದರ ಜೊಗಟೆಲ್ಲ ತೆಗೆದೆ. ಈಗ ಕೊನೆಯ ಬಾರಿಗೆ ಗಾಳಿಸಿ ಗಾಳಿಸಿ ಪುನಃ ಒಮ್ಮೆ ರಾಗಿಯನ್ನು ಚೆನ್ನಾಗಿ ತೊಳಿತಾ ಇದ್ದೇನೆ. ನೋಡಿ, ಇಲ್ಲಿ ಈ ರೀತಿ ಗಾಳಿಸಿ ಗಾಳಿಸಿ ತೆಗೆದಾಗ ಮರಳು ಎಲ್ಲ ಇದ್ದರೆ ಕೊನೆಗೆ ಉಳಿತದೆ. ಈಗ ಅದರಲ್ಲಿ ಟ್ಯಾಪ್ ವಾಟರಲ್ಲಿ ಇದ್ದರೆ ಅದನ್ನು ಚೆನ್ನಾಗಿ ಸೋಸಿ ತೆಗಿತಾ ಇದ್ದೇನೆ. ಈಗ ಶುಭ್ರವಾದ ಸ್ವಚ್ಛವಾದ ನೀರನ್ನು ಒಂದು ಕಪ್ ಹಾಕಿ ಅದಕ್ಕೆ ಏನೆಲ್ಲ ಬೇಕು ಆ ಇಂಗ್ರೀಡಿಯೆಂಟ್ಸನ್ನು ಸೇರಿಸ್ತಾ ಇದ್ದೇನೆ. ಒಂದು ಕಪ್ ತೆಂಗಿನಕಾಯಿ ತುರಿ ಹಾಕಿದೆ. ಈಗ ಬೆಲ್ಲ ಹಾಕ್ತಾ ಇದ್ದೇನೆ ಒಂದು ಕಪ್, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಬೆಲ್ಲವನ್ನು ಕೊನೆಗೂ ಅಲ್ಲಿ ಬಾಡಿಸುವಾಗ ಕೂಡ ಹಾಕ್ಬೋದು ಅಥವಾ ಈಗಲೂ ಹಾಕ್ಬೋದು. ಮಿಕ್ಸಿಯಲ್ಲಿ ನಾನು ಅರ್ದು ತೆಗೆದೆ. ಈಗ ನೋಡಿ, ಈಗ ಒಂದು ಶುಭ್ರವಾದ ಬಟ್ಟೆಯಲ್ಲಿ ಅದನ್ನು ಸೋಸ್ತಾ ಇದ್ದೇನೆ. ಅಥವಾ ನಿಮ್ಮಲ್ಲಿ ಸ್ಟ್ರೈನರ್ ಇದ್ದರೆ ಅದರಲ್ಲೂ ನಾವು ಸೋಸ್ಬೋದು. ನಾನೊಂದು ಶುಭ್ರವಾದ ಬಿಳಿ ಬಣ್ಣದ ಬಟ್ಟೆಯನ್ನು ತೆಗೆದುಕೊಂಡು ಅದರಲ್ಲಿ ಅದರ ಜಿಡ್ಡು ಹೊರಗೆ ತೆಗಿತಾ ಇದ್ದೇನೆ. ನೋಡಿ, ಈ ರೀತಿ ನಾವು ಮಾಡಬೇಕಾಗ್ತದೆ. ಆಗ ರಾಗಿಯ ಹಾಲು ನಮಗೆ ಸಿಗ್ತದೆ. ನಾನು ಎರಡು ಬಾರಿ ಅದನ್ನು ನೀರು ಹಾಕಿ ಅರಿತೇನೆ ಮಿಕ್ಸಿಯಲ್ಲಿ, ಇನ್ನೊಂದು ಬಾರಿ ಅರಿತೇನೆ. ನೋಡಿ, ಇನ್ನೊಂದು ಬಾರಿ ಕೂಡ ಈ ರೀತಿ ಚೆಂದ ಮಾಡಿ ಸೋಸ್ತಾ ಇದ್ದೇನೆ. ನೋಡಿ, ಒಂದು ಸಣ್ಣ ಪಾತ್ರೆಯಲ್ಲಿ ಆಗುವಷ್ಟು ನನಗೆ ರಾಗಿಯ ಹಾಲು ಸಿಕ್ಕಿತು. ಈಗ ತೆಂಗಿನ ಮಿಶ್ರಿತ. ಈಗ ಸ್ವಲ್ಪ ಏಲಕ್ಕಿಯನ್ನು ಪುಡಿ ಮಾಡಬೇಕು. ಅದಕ್ಕೆ ಸಕ್ಕರೆಯನ್ನು ಸ್ವಲ್ಪ ಮಿಕ್ಸ್ ಮಾಡ್ತಾ ಇದ್ದೇನೆ. ಮಿಕ್ಸಿ ಜಾರಿಗೆ ಅದನ್ನು ಹಾಕಿ ರುಬ್ತಾ ಇದ್ದೇನೆ. ನೋಡಿ, ಪೌಡರ್ ಆಗಿ ಬಂತು. ಈಗ ಈಗ ಒಂದು ಪಾತ್ರೆಯನ್ನು ಗ್ಯಾಸ್ನ ಮೇಲೆ ಆನ್ ಮಾಡಿಟ್ಟು ಆ ಪಾತ್ರೆ ಸ್ವಲ್ಪ ಬಿಸಿ ಆಗ್ತಾ ಇದ್ದ ಹಾಗೆ ನಾವು ಅರ್ದು ತೆಗೆದಂತಹ ರಾಗಿಯ ಹಾಲನ್ನು ಅದಕ್ಕೆ ಹಾಕ್ತಾ ಇದ್ದೇನೆ. ನೋಡಿ, ಈ ರೀತಿ ಹಾಕಬೇಕಾಗ್ತದೆ. ನಿಮಗೆ ಈಗ ಬೇಕಾದರೆ ಉಪ್ಪು ನೋಡಿಕೊಳ್ಳಿ, ಬೇಕಿದ್ದರೆ ಬೆಲ್ಲದ ಟೇಸ್ಟ್ ನೋಡಿಕೊಳ್ಳಿ, ಬೇಕಿದ್ದರೆ ಬೆಲ್ಲವನ್ನು ಹಾಕ್ಕೊಳ್ಬೋದು, ಇಲ್ಲರೆ ಸ್ಕಿಪ್ ಮಾಡ್ಬೋದು. ಸಿಹಿ ಎಷ್ಟು ಬೇಕಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಈಗ ಬಾಡಿಸ್ತಾ ಇರಬೇಕು, ಕೈ ಆಡಿಸ್ತಾ ಇರಬೇಕು. ಯಾಕೆ ಹೇಳಿದರೆ ಅದು ಅಡಿ ಹಿಡಿತದೆ, ಇಲ್ಲದಿದ್ದರೆ ತಳ ಹಿಡಿತದೆ. ಆದ ಕಾರಣ ನೋಡಿ ಸ್ವಲ್ಪ ದಪ್ಪ ದಪ್ಪ ಆಗ್ತಾ ಬರ್ತಾ ಇದೆ. ಯಾವ ಹದಕ್ಕೆ ಬರಬೇಕಂತ ನಾನು ತಿಳಿಸ್ತೇನೆ. ನೋಡಿ, ಈ ರೀತಿ ಗುಳ್ಳೆ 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 ಬರುವ ಹಾಗೆ ಹದಕ್ಕೆ ಬರಬೇಕು. ಈಗ ಕುದೀತಾ ಇದೆ. ಅದಕ್ಕೆ ನಾನು ಏಲಕ್ಕಿಯ ಪೌಡರನ್ನು ಹಾಕಿದೆ. ವಾವ್, ಬಹಳ ಟೇಸ್ಟ್ ಆದಂತಹ ಸ್ಮೆಲ್ ಬರ್ತಾ ಇದೆ, ಸೂಪರ್ ಸ್ಮೆಲ್. ಈ ಸ್ಮೆಲ್ ಬರುವಾಗಲೇ ಇದರ ಸವಿಯನ್ನು ನೋಡೋಣ ಅಂತ ಅನಿಸ್ತದೆ. ಈಗ ಸ್ವಲ್ಪ ತುಪ್ಪವನ್ನು ಸೇರಿಸ್ತೇನೆ ನಾನು. ತುಪ್ಪ ಏಲಕ್ಕಿ ಎಲ್ಲ ಸೇರಿದಾಗ ಅದರದ್ದೊಂದು ಸ್ಮೆಲ್ ಅಂದರೆ ವಾವ್, ಸೂಪರ್. ನೋಡಿ, ಈ ರೀತಿ ಎಲ್ಲವನ್ನು ಪುನಃ ನಾನು ಮಿಕ್ಸ್ ಮಾಡ್ತಾ ಇದ್ದೇನೆ. ನೋಡಿ, ನಾವು ಕೈ ಆಡಿಸ್ತಾ ಇರಬೇಕಾಗ್ತದೆ, ಅಡಿ ಹಿಡಿಬಾರ್ದು, ಕರಟಿ ಹೋದರೆ ಸರಿಯಾಗಿರೋದಿಲ್ಲ. ನೋಡಿ, ಈ ಹದಕ್ಕೆ ಬರಬೇಕು. ಅಲ್ಲಿ ದಪ್ಪ ದಪ್ಪದ ಗುಳ್ಳೆ ಬರುವ ಹಾಗೆ ನಾವು ಬೇಯಿಸಬೇಕಾಗ್ತದೆ. ಈ ಹದಕ್ಕೆ ಬಂದ ನಂತರ ನಾವೊಂದು ಅದನ್ನು ಸ್ವಲ್ಪ ಹೊತ್ತು ಒಂದು ನಿಮಿಷ ಬದಿಗೆ ಇಡಬೇಕು, ಗ್ಯಾಸ್ ಆನ್ ಆಫ್ ಮಾಡಿ. ಈಗ ನೋಡಿ, ಈ ಹದಕ್ಕೆ ಬಂತು. ಈಗ ಬದಿಗಿಟ್ಕೊಳ್ಳಿ. ಆಮೇಲೆ ನಾವು ಒಂದು ಪ್ಲೇಟ್ ಅಥವಾ ಬಟ್ಟಲು ಯಾವುದಕ್ಕಾದರೂ ತುಪ್ಪವನ್ನು ಸವರಬೇಕಾಗ್ತದೆ. ಈಗ ನಾನು ತುಪ್ಪ ಸವ ಸವರಿ ಆ ಪಾತ್ರೆಗೆ ರಾಗಿಯ ಮಣ್ಣಿಯನ್ನು ಹಾಕ್ತಾ ಇದ್ದೇನೆ. ನೋಡಿ, ಅರ್ಧ ಮಿಕ್ಸ್ ಮಾಡಿದ ಮಣ್ಣಿಯನ್ನು ಹಾಕ್ತಾ ಇದ್ದೇನೆ. ಈಗ ಒಂದೇ ರೀತಿ ಎಲ್ಲ ಕಡೆ ಸ್ಪ್ರೆಡ್ ಆಗುವಾಗೆ ಲೆವೆಲ್ ಮಾಡಿ ಅದಕ್ಕೆ ಉಳಿದ ತುಪ್ಪವನ್ನು ಕೂಡ ಸೇರಿಸಿ ಬಿಟ್ಟೆ. ನೋಡಿ, ಈಗ ಆಮೇಲೆ ಕಸ್ಕಸ್ ಅಂತ ಇರ್ ಸಿಗ್ತದಲ್ವ, ಆ ಕಸ್ಕಸನ್ನು ನಾವು ಮೇಲೆ ಸ್ಪ್ರೆಡ್ ಮಾಡಬೇಕು. ನಿಮಗೆ ಬೇಕಿದ್ದಲ್ಲಿ ಗೇರು ಬೀಜ, ದ್ರಾಕ್ಷಿ, ಬಾದಾಮ್ ಇದನ್ನೆಲ್ಲ ಸಣ್ಣ ಸಣ್ಣ ಪೀಸಸ್ ಮಾಡಿ ಬೇಕಿದ್ದರೂ ಹಾಕ್ಬೋದು, ನಾನು ಹಾಕಲಿಲ್ಲ. ಆಮೇಲೆ ಸ್ವಲ್ಪ ಹೊತ್ತು ತಣಿಲಿಕ್ಕೆ ಒಂದು ಬದಿಯಲ್ಲಿ ಮುಚ್ಚಿ ಇಡಬೇಕಾಗ್ತದೆ, ಒಂದು ಐದು ನಿಮಿಷ. ಅಷ್ಟೊತ್ತಿಗೆ ಅದು ತಣೀತದೆ. ನೋಡಿ, ತಣೀತಾ ಅಂಥೇಳಿ ನೋಡಿಕೊಂಡು ಬೇಕಿದ್ರೆ ಹೊರಗೆ ಇಟ್ಟುಕೊಂಡು ಅದನ್ನು ಒಂದು ಎರಡು ಗಂಟೆ ನಂತರ ಪೀಸ್ ಮಾಡ್ಬೋದು. ನಾನೊಂದು ಹತ್ತು ನಿಮಿಷ ಹೊರಗಿಟ್ಟು ನಂತರ ಫ್ರಿಜ್ಜಲ್ಲಿ ಇಡ್ತಾ ಇದ್ದೇನೆ. ಯಾಕೆ ಹೇಳಿದರೆ ಅದು ಕೋಲ್ಡ್ ಆದಾಗ ಅದೊಂದು ಬಹಳ ಟೇಸ್ಟ್ ಆದ ಫ್ಲೇವರ್ ಕೊಡ್ತದೆ. ಈಗ ಒಂದೆರಡು ಗಂಟೆ ನಂತರ ಫ್ರಿಜ್ಜಿಂದ ಹೊರಗೆ ತೆಗೆದೆ ಸ್ಪೂನ್ ಅಥವಾ ಚಾಕುವಿನಿಂದ ಈ ರೀತಿ ಕಟ್ ಮಾಡ್ತಾ ಇದ್ದೇನೆ ನೋಡಿ. ಸ್ಕ್ವೇರ್ ಆಗಿಯೋ ನಿಮಗೆ ಯಾವ ಶೇಪ್ ಬೇಕಾ ಆ ಶೇಪಲ್ಲಿ ಕಟ್ ಮಾಡಬೇಕು. ನೋಡಿ ಈಗ ಹೇಗೆ ಬಂತು ನೋಡಿ, ಪೀಸ್ ಪೀಸಾಗಿ ಬಹಳ ಚೆನ್ನಾಗಿ ಬಿಟ್ಕೊಂಡಿದೆ. ಬಟ್ಲನ್ನು ಕೂಡ ಅದು ಬಿಟ್ಟು ಬರ್ತಾ ಇದೆ ನೋಡಿ. ಎಷ್ಟು ಚೆಂದ ಆಗಿದೆ ಹೇಳಿದರೆ ಟೇಸ್ಟ್ ಕೂಡ ವಾವ್, ಸೂಪರ್ ಟೇಸ್ಟ್. ಹಾಗೆ ಪೀಸಸ್ ಕೂಡ ಯಾವುದೇ ರೀತಿಯ ಅಂಟು ಇಲ್ಲದೆ ಬಹಳ ಚಂದವಾಗಿ ಬಂದಿದೆ. ಇದನ್ನು ನೋಡ್ತಾ ಇರಬೇಕಾದ್ರೆ ಟೇಸ್ಟ್ ನೋಡುವ ಅನ್ನುವ ಫೀಲಿಂಗ್. ನೋಡಿ ಎಷ್ಟು ಸ್ಮೂತ್ ಆಗಿದೆ ನೋಡಿ, ಯಾ ಅಲುಗಾಡುವ ರೀತಿಯಲ್ಲೇ ಗೊತ್ತಾಗ್ತದೆ ಎಷ್ಟು ಸ್ಮೂತ್ ಆಗಿದೆ ಅಂತೇಳಿ. ನೀವೆಲ್ಲರೂ ಈ ರಾಗಿ ಮಣ್ಣಿಯನ್ನು ಹೆಲ್ದಿ ಆ್ಯಂಡ್ ಟೇಸ್ಟಿ ರಾಗಿ ಮಣ್ಣಿ ಟ್ರೈ ಮಾಡಲೇಬೇಕು.